ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, please subscribe my channel. Present ನಾನಿವಾಗ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1ನಲ್ಲಿದ್ದೀನಿ. ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಬಸ್ ಬಂತು, ಬಟ್ ನಮ್ಗೆ ಗೊತ್ತಿರಲಿಲ್ಲ ಬಸ್ ಹೋಗುತ್ತಾ ಇಲ್ವಾ ಅಂತ. ಕಂಡಕ್ಟ್ರೇ ಕರೆದ್ಬಿಟ್ಟು ಕೇಳಿದ್ರು ಎಲ್ಲಿಗೆ ಹೋಗಬೇಕು ಅಂತ. ನಾವು ಪ್ಲೇಸ್ ಹೇಳಿದ್ವಿ ಎಲ್ಲಿಗೆ ಹೋಗಬೇಕು ಅಂತ. ಪಾಪ ಅವರೇ ಕರೆದ್ಬಿಟ್ಟು ಹೇಳಿದ್ರು ಹೋಗುತ್ತೆ ಬನ್ನಿ ಅಂತ. ಬೆಂಗಳೂರಲ್ಲಿ ಏನು ಫೇಮಸ್ ಅಂತ ಯಾರಾದರೂ ಕೇಳಿದರೆ ನನ್ನ ಪ್ರಕಾರ ಟ್ರಾಫಿಕ್ಕೇ ಫೇಮಸ್ ಅಂತ ಹೇಳ್ತೀನಿ. ಇವಾಗ ನಾವು ಮೆಜೆಸ್ಟಿಕ್ ಬಂದ್ವಿ. ಮೆಜೆಸ್ಟಿಕ್ಕಿಂದ ಇನ್ನೊಂದು ಬಸ್ಗೆ ಹೋಗಬೇಕು. ಸೊ ನಾ ಎಲ್ಲಿಗೆ ಹೋಗ್ತಿದ್ದೀನಿ, ಏನು ಮಾಡ್ತಿದ್ದೀನಿ ಅಂತ ಎಲ್ಲದನ್ನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡ್ದಿರೋ ವೀಡಿಯೋ ನೋಡಿ. ಮೆಜೆಸ್ಟಿಕ್ಕಲ್ಲಿ ಹಿಂಗೆ ಕೂತಿರ್ಬೇಕಾದ್ರೆ ಒಂದು ಪಾಪು ಕಾಣಿಸ್ತು. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಫುಲ್ ಕ್ಯೂಟ್ ಕ್ಯೂಟಾಗಿತ್ತು. ಆಟ ಆಡಿಸ್ಕೊಂಡು ಮಾತಾಡಿಕೊಂಡು ಆ ಪಾಪುಗೊಂದು ಚಾಕ್ಲೇಟ್ ಕೊಡಿಸಿ ನಾವು ಅಲ್ಲಿಂದ ಹೊರಟ್ವಿ. Hi cutie. ಇಲ್ಲೇ ಮೆಜೆಸ್ಟಿಕ್ಕಿಂದ ಸ್ವಲ್ಪ ದೂರ ಇರುವಂತಹ ಒಂದು ಶಾಪಿಂಗ್ ಏರಿಯಾಕ್ಕೆ ಬಂದ್ವಿ. ಬಂದಮೇಲೆ ಇಲ್ಲಿ ಟಾಪ್ಸ್ ಎಲ್ಲ ನೋಡ್ತಾ ಇದ್ವಿ. 130, 150ಗೆ ಎಲ್ಲ ಟಾಪ್ ಸೇಲ್ ಆಗ್ತಾಯಿತ್ತು. ವರ್ತ್ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು ಟಾಪ್ಸ್ಗಳೆಲ್ಲ. ನಾವು 6 ಜನ ಫ್ರೆಂಡ್ಸ್ ಹೋಗಿರೋದ್ರಿಂದ ಆ ಕಡೆ 2 ಜನ, ಈ ಕಡೆ 2 ಜನ ಆಗ್ಬಿಟ್ಟಿದ್ರು. ಆ ಕಡೆ ಹೋದರೆ ಈ ಕಡೆ ಕರೆಯೋರು, ಈ ಕಡೆ ಹೋದರೆ ಆ ಕಡೆ ಕರೆಯೋರು. ಆ ಕಡೆ ಈ ಕಡೆ ಓಡಾಡಿಕೊಂಡು ಸುಸ್ತಾಗ್ಬಿಟ್ಟಿತ್ತು. ಸೊ ಫ್ರೀ ಹೇರ್ ಬಿಟ್ಟಿದ್ದೆ ನಾನು ಇವತ್ತು. ಸೊ ಹಾಗಾಗಿ ಕ್ಲಿಪ್ ತೊಗೊಳೋಣ ಅಂತ ಕ್ಲಿಪ್ ತೊಗೊಳಕ್ಕೆ ಬಂದಿದ್ದೀನಿ. ಸೊ ನಾ ಅದೇ ಹೇಳ್ದಾಗೆ ಎಷ್ಟು ಟ್ರಾಫಿಕ್ ನೋಡಿ, ಜನಗಳಂತೂ ತುಂಬ ಅಂದರೆ ತುಂಬ ಜನ. ವೀಕೆಂಡು, ಸೊ ಹಾಗಾಗಿ ಬಿಸಿಲು ತುಂಬ ಇತ್ತು, ಸುಸ್ತಾಗ್ತಿತ್ತು, ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಬಿಡ್ತಾನೆ ಇರಲಿಲ್ಲ ನನ್ನ ಫ್ರೆಂಡ್ಸವರು. ಚಿಕ್ಕಪೇಟೆಯಲ್ಲಿ ಯಾವುದೋ ಒಂದು ವೀಡಿಯೋ ನೋಡಿಬಿಟ್ಟು ಬಂದ್ವಿ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡೋಣ ಅಂತ. ಶಾಪಿಂಗ್ಗಿಂತ ಯಾವಾಗ ಇಲ್ಲಿಂದ ಹೊರಗಡೆ ಹೋಗ್ತೀವಪ್ಪ ಅಂತ ಸುಸ್ತಾಗ್ಬಿಟ್ಟಿತ್ತು. ಶಾಪಿಂಗ್ ನೋಡ್ಬೋದು ನೀವು, ನಾರ್ಮಲ್ ದಿನಗಳಲ್ಲೇ ಎಷ್ಟೊಂದು ಜನ ಇರ್ತಾರೆ, ಇನ್ನು ಸಂಡೇ ಎಲ್ಲಾದರೂ ಆಗಿಬಿಟ್ರೆ ಎಷ್ಟು ಜನ ಇರ್ಬೋದು. ನಾನು ಅಂತೂ ಸಪ್ರೇಟ್ ಆಗಿಬಿಟ್ಟಿದ್ದೆ. ನನ್ನ ಫ್ರೆಂಡು ಅವರೆಲ್ಲ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದರು. ಕಾಲ್ ಮಾಡಿ ನಾನು ಇಲ್ಲಿದ್ದೀನಿ ಅಂತ ಹೇಳಿ ಇಲ್ಲಿ ಕರೆಸ್ಕೊಂಡು ಆಮೇಲೆ ಇಲ್ಲಿಂದ ಹೊರಟಿಗೆ ಹೋಗಿದ್ದು. ಎಲ್ಲಿ ಹೋಗಿ ಎಲ್ಲಿಗೆ ಬರ್ತೀವಿ ಅಂತಲೇ ದಾರಿನೇ ಗೊತ್ತಾಗಲ್ಲ. ಬರೀ 2 ವೀಕ್ಸ್ ಅಷ್ಟೇ ಆಗಿರೋದು ಇಲ್ಲಿಗೆ ಬಂದುಬಿಟ್ಟು, ಇವಾಗಲೇ ಸಾಕು ಸಾಕಾಗ್ಬಿಟ್ಟಿದೆ. ಈ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ತಿನ್ಕೊಂಡು ಚಪ್ಪಲ್ ತೊಗೊಳೋಣ ಅಂತ ಹೋದ್ವಿ. ಚಪ್ಪಲ್ ತೊಗೊಂಡು ಶಾಪ್ ಮಾಡಿ ಮತ್ತೆ ಹೊರಗಡೆ ಬಂದ್ವಿ. ಸೊ ಹಾಗಾಗಿ ಫೈನಲಿ ನಮಗೊಂದು ಬಸ್ ಸಿಕ್ಬಿಡ್ತು ವಾಪಸ್ ಬರೋಕ್ಕೆ. ಆದರೂ ಬಸ್ ಹತ್ತುವಾಗ 5 ಗಂಟೆ ಏನೋ ಆಗಿತ್ತು. ಮತ್ತು ಹಂಗೆ ಸೆಕೆ ಆಗಿರೋದ್ರಿಂದ ಕಲ್ಲಂಗಡಿ ತಿನ್ಕೊಂಡು, ಗೋಲ್ಗಪ್ಪ ತಿಂದಿಲ್ಲ ಅಂದರೆ ದಿನನೇ ಎಂಡಾಗಲ್ಲ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಗೋಲ್ಗಪ್ಪ ಅಂದರೆ. ನನಗೆ ಸ್ವಲ್ಪ ಖುಷಿ ಆಗುತ್ತೆ ನಾನು ಈ ಒಂದು ದೊಡ್ಡ ಕಂಪ್ನೀಲಿ ವರ್ಕರ್ ಆಗಿರೋದಕ್ಕೆ. ಅಂದರೆ ಆ ಕಂಪ್ನಿ ನೋಡಿಕೊಂಡು ಆ ಫೀಲ್ ಮಾಡಿಕೊಂಡು ರೋಡಲ್ಲಿ ಬಂದೆ. ನಿಮಗೆ ಯಾರಾದರೂ ಈ ಕಂಪ್ನಿ ಯಾವುದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಇವಾಗ ನಾನು PG road ಬಂದೆ. PG ಹತ್ರ ಬಂದುಬಿಟ್ಟು PGಗೆ ಹೋದೆ. ಅಂದರೆ ತುಂಬ ಹಸಿವಾಗ್ತಿತ್ತು, ಊಟ ರೆಡಿ ಇರಲಿಲ್ಲ. ಇವಾಗ PGಗೆ ಬಂದೆ. ನಾವು ರೂಮಲ್ಲಿ ಯಾರೂ ಇರಲಿಲ್ಲ. ಮತ್ತು ಆಮೇಲೆ ಅಕ್ಕ ಬಂದು ಅವಲಕ್ಕಿ ಕೊಟ್ಟರು, ಅದನ್ನೇ ತಿನ್ಕೊಂಡು ಕೂತಿದ್ದೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, please subscribe my channel. Thank you so much for watching and thank you so much.